ಫಿಟ್ನೆಸ್ ಹೆಣ್ಮಕ್ಳಿಗೆ ಎಷ್ಟು ಇಂಪಾರ್ಟೆಂಟ್?
ನ್ಯಾಚುರಲ್ ಆಗಿ ನಿಮಗೆ ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತೆ. ಆಮೇಲೆ ಜನಗಳು ನಿಮ್ಮನ್ನ ನೋಡೋದು, ರೆಸ್ಪೆಕ್ಟ್ ಮಾಡೋದು ಬೇರೆ ಆಗುತ್ತೆ. ಪರ್ಸನಲ್ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇರೋದು.
ಈ ವರ್ಕೌಟ್ ಅಂತ ಬಂದ ತಕ್ಷಣ ಜಿಮ್ಗೆ ಹೋದರೆ ಜಿಮ್ ವೇರೇ ಹಾಕಬೇಕು.
ಅದಕ್ಕೆ ಆಗಿದ್ದ ಇನ್ಸ್ಟ್ರಕ್ಷನ್ಸ್ ಇದೆ, ಲೈಕ್ ಸ್ಯಾರಿ ಹಾಕೊಂಡ್ರೆಲ್ಲ ವರ್ಕೌಟ್ ಮಾಡ್ಲಿಕ್ಕೆ ಆಗಲ್ಲ ಆ್ಯಂಡ್ ಜೀನ್ಸ್ ಎಲ್ಲ ಹಾಕೊಂಡು ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ ಹ್ಞೂ
ಸೊ ತುಂಬಾ ಜಾಸ್ತಿ ಸಣ್ಣದು ಹಾಕೋಕ್ಕಿಂತ ಅಟ್ಲೀಸ್ಟ್ ಕಂಫರ್ಟಬಲ್ ಆಗಿರೋ ಕ್ಲೋತ್ನ ಹಾಕೊಂಡು ಬರ್ಬೇಕು.
ನಮ್ಮದು ಫಿಟ್ನೆಸ್ ಅಂತ ನಮ್ಮ ಫಿಗರ್ ಏನಿದೆ ಚೇಂಜ್ ಆಗಿಬಿಡುತ್ತೆ, ಒಂಥರ ಹುಡುಗರ ಥರ ಬಾಡಿ ಬಂದ್ಬಿಡುತ್ತೆ ಅಂತ, ಹೌದಾ?
ಇಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು.
ಡೇಟ್ಸ್ ಟೈಮಲ್ಲಿ ಹೆಣ್ಮಕ್ಳು ವರ್ಕೌಟ್ ಮಾಡ್ಬೋದಾ?
ಬಟ್ ಎಲ್ಲಿ ಮಾಡಬೇಕು ಅಥವಾ ಮಾಡಬಾರ್ದು ಅಂತ ಎಲ್ಲೂ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿಲ್ಲ.
ಪ್ರೆಗ್ನೆಂಟ್ ಲೇಡೀಸ್ ಅಂತ ಬಂದಾಗ ಅವ್ರಿಗೆ ಒಂದಷ್ಟು ಎಕ್ಸಸೈಸ್ ಮಾಡಿ
ಸೊ ಸ್ಟ್ರೆಂಥನ್ ಆಗ್ಲಿಕ್ಕೆ ಮತ್ತೆ ಈಸಿ ನಾರ್ಮಲ್ ಡೆಲಿವರಿ ಆಗ್ಲಿಕ್ಕೆಲ್ಲ weight training is very good.
Mentally ಯಾವ ಥರ ಸಪೋರ್ಟ್ ಮಾಡುತ್ತೆ ವರ್ಕೌಟ್, ಎಷ್ಟು ಹೆಲ್ಪ್ ಆಗುತ್ತೆ?
ನೋಡಿ, ವೆಯ್ಟ್ ಟ್ರೈನಿಂಗ್ ಮಾಡಿದವ್ರದ್ದು ರೆಗ್ಯುಲರ್ ಪರ್ಸನ್ದು ಕಂಪೇರ್ ಮಾಡ್ಲಿಕ್ಕೆ ಹೋದ್ರೆ ಮೆಂಟಲ್ ಸ್ಟ್ರೆಸ್ ಕಡಿಮೆ ಇರುತ್ತೆ, ಅವ್ರದ್ದು ಓವರ್ ಆಲ್ ಸ್ಟ್ರೆಸ್ ಕಡಿಮೆ ಇರುತ್ತೆ.
ಇತ್ತೀಚೆಗೆ ಫಿಟ್ನೆಸ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ, ಅದರಲ್ಲಿ ಹೆಣ್ಮಕ್ಳು ಕೂಡ.
ಹೌದು.
ಸೊ ಫಿಟ್ನೆಸ್ ಹೆಣ್ಮಕ್ಳಿಗೆ ಎಷ್ಟು ಇಂಪಾರ್ಟೆಂಟ್, ಫಿಟ್ ಆಗಿರೋದು ಎಷ್ಟು ಇಂಪಾರ್ಟೆಂಟ್ ಅಂತೀರ as a trainer? Because fitness model ಅಂತ ಹತ್ರನೇ ನಾನು ಸಜೆಷನ್ ತೊಗೋಬೇಕು, ಹಾಗೆ ನಿಮ್ಮ ನೀವು ಅಂದರೆ ಸ್ವಲ್ಪ ಇಂಟ್ರೆಸ್ಟ್ ಅದು ತೋರಿಸ್ತಾರೆ.
<laughs>
ಏನು ಹೇಳ್ತೀರಾ, ಎಷ್ಟು ಇಂಪಾರ್ಟೆಂಟ್?
ಓಕೆ, ಫಿಟ್ನೆಸ್ ಬರೀ ಹುಡುಗಿಯರಿಗಂತಲ್ಲ, ಎಲ್ಲರಿಗೂ ಇಂಪಾರ್ಟೆಂಟು. ಬಟ್ ಹುಡುಗಿಯರಿಗೆ ಏನು ಇಂಪಾರ್ಟೆನ್ಸ್ ಅಂತ ಲೈಕ್ ಸುಮಾರು ಇಂಪಾರ್ಟೆನ್ಸ್ ಇದೆ, ಬಟ್ ಸ್ವಲ್ಪ ಕಟ್ ಶಾರ್ಟ್ ಮಾಡಿ ಹೇಳ್ತೀನಿ. ಒಂದು ಏನು ಅಂತ ಹೇಳಿದ್ರೆ, ನೀವು ಸ್ಟ್ರಾಂಗ್ ಆಗ್ತಾ ಹೋಗ್ತೀರಾ, ವೆಯ್ಟ್ ಟ್ರೈನಿಂಗ್ ಮಾಡ್ತಾ ಇರುವಾಗೂ ಸ್ಟ್ರಾಂಗ್ ಆಗ್ತಾ ಹೋಗ್ತೀರಾ. ಆಮೇಲೆ ಏಜ್ ಆದಂಗೂ ನಮ್ದು ಮಸಲ್ ಮಾಸ್ ಕಡಿಮೆ ಆಗ್ತಾ ಹೋಗುತ್ತೆ. So joint pain, bone pains ಎಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹೆಲ್ದಿ ಆಗಿ ಸ್ಟ್ರಾಂಗ್ ಆಗಿ ಗ್ರೋ ಅಂದರೆ ಓಲ್ಡ್ ಆಗಿ ಆಗಬೇಕು ಅಂತ ಹೇಳಿದ್ರೆ ನಿಮಗೆ very important.
ಹ್ಞೂ
Even physical appearance change ಆಗಿಬಿಡುತ್ತೆ. ನ್ಯಾಚುರಲ್ ಆಗಿ ನಿಮಗೆ ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತೆ. ಆಮೇಲೆ ಜನಗಳು ನಿಮ್ಮನ್ನ ನೋಡೋದು, ರೆಸ್ಪೆಕ್ಟ್ ಮಾಡೋದು ಬೇರೆ ಆಗುತ್ತೆ. ಪರ್ಸನಲ್ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇರೋದು.
ಹ್ಞೂ
ಸೊ ತುಂಬಾ ಅಡ್ವಾಂಟೇಜಸ್ ಇದೆ ವೆಯ್ಟ್ ಟ್ರೈನಿಂಗ್ ಇಂದ ಹುಡುಗಿಯರಿಗೆ. ಸೊ ಹಾಗೆ ಹಾಂ
ಓಕೆ. ಸೊ ಬಟ್ ಕೆಲವ್ರಿಗೆ ಹೆಂಗಾಗುತ್ತೆ ಅಂದರೆ, ಅವ್ರಿಗೆ ವರ್ಕೌಟ್ ಮಾಡಬೇಕು, ಫಿಟ್ ಆಗಿರಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಇರುತ್ತೆ.
ಹಾಂ
ಆದರೆ ಎಲ್ಲೋ ಒಂದು ಕಡೆ ಈ ವರ್ಕೌಟ್ ಅಂತ ಬಂದ ತಕ್ಷಣ ಜಿಮ್ಗೆ ಹೋದರೆ ಜಿಮ್ ವೇರೇ ಹಾಕಬೇಕು, ಆ ಥರ ಡ್ರೆಸ್ಸಸ್ ಹಾಕೋದಕ್ಕೆ ಮನೇಲಿ ಒಪ್ಪಲ್ಲ, ಈ ರೀಸನ್ಸ್ಗಳಿಗೆ ಒಂದಷ್ಟು ಸ್ಟೆಪ್ ಬ್ಯಾಕ್ ಆಗ್ತಾರೆ.
ಹಾಂ ಹೌದು.
ಏನು ಹೇಳ್ತೀರಾ ಅವ್ರಿಗೆ, ಹೆಂಗೆ ಮೋಟಿವ್ ಮಾಡ್ತೀರಾ ಅಂತ ಅವ್ರನ್ನ?
ಆ್ಯಕ್ಚುಲಿ ಅದು ಒಂದು ನಾನು ತುಂಬ ನೋಡಿದ್ದೀನಿ. ಬಟ್ ಏನಂದ್ರೆ, ಈಗ ನೀವು ವರ್ಕೌಟ್ ಮಾಡ್ತಿರುವಾಗ ಕಂಫರ್ಟಬಲ್ ಆಗಿ ವರ್ಕೌಟ್ ಮಾಡ್ಬೇಕು. ನೀವು ಶಾರ್ಟ್ಸ್ ಹಾಕೊಂಡು ಸ್ಪೋರ್ಟ್ಸ್ ಬ್ರಾ ಹಾಕೊಂಡು ಬರಬೇಕು ಅಂತೇನಿಲ್ಲ. ಬಟ್ ಒಂದು ಲೂಸ್ ಜಾಗರ್ಸ್ ಅಥವಾ ಪ್ಯಾಂಟ್ ಹಾಕೊಂಡು, ಒಂದು ಲೂಸ್ ಟೀ ಶರ್ಟ್ ಹಾಕೊಂಡು ಬಂದ್ರೆ ವರ್ಕೌಟ್ ಮಾಡ್ಬೋದು.
ಹ್ಞೂ
ಬಟ್ ಅದಕ್ಕೆ ಆಗಿದ್ದ ಇನ್ಸ್ಟ್ರಕ್ಷನ್ಸ್ ಇದೆ, ಲೈಕ್ ಸ್ಯಾರಿ ಹಾಕೊಂಡ್ರೆಲ್ಲ ವರ್ಕೌಟ್ ಮಾಡ್ಲಿಕ್ಕೆ ಆಗಲ್ಲ ಆ್ಯಂಡ್ ಜೀನ್ಸ್ ಎಲ್ಲ ಹಾಕೊಂಡು ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ ಹ್ಞೂ
ಸೊ ತುಂಬಾ ಜಾಸ್ತಿ ಸಣ್ಣದು ಹಾಕೋಕ್ಕಿಂತ ಅಟ್ಲೀಸ್ಟ್ ಕಂಫರ್ಟಬಲ್ ಆಗಿರೋ ಕ್ಲೋತ್ನ ಹಾಕೊಂಡು ಬರ್ಬೋದು ತೊಂದರೆ.
ಇನ್ನೊಂದು ಕಾಮನ್ ಮಿಸ್ಕನ್ಸೆಪ್ಷನ್ ಇದೆ, ವರ್ಕೌಟ್ ಮಾಡಿದರೆ, ವೆಯ್ಟ್ ಎಲ್ಲ ಲಿಫ್ಟ್ ಮಾಡಿದರೆ ಈ ಶೋಲ್ಡರ್ ತುಂಬ ಬ್ರಾಡ್ ಆಗಿಬಿಡುತ್ತೆ, ನಮ್ಮದು ಫಿಟ್ನೆಸ್ ಅಂದ್ರೆ ನಮ್ಮ ಫಿಗರ್ ಏನಿದೆ ಚೇಂಜ್ ಆಗಿಬಿಡುತ್ತೆ, ಒಂಥರ ಹುಡುಗರ ಥರ ಬಾಡಿ ಬಂದ್ಬಿಡುತ್ತೆ ಅಂತ, ಹೌದಾ?
ಹ್ಮ್ ಹಾಂ ಹಾಂ, ಇಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು.
ಹ್ಞೂ
ಆ, ಯಾಕೆ ಅಂತ ಹೇಳಿದ್ರೆ, ಒಂದು ಮಸಲ್ ಬಿಲ್ಡ್ ಆಗಬೇಕು ಅಂತ ಹೇಳಿದ್ರೆ ನಮ್ಮ ಬಾಡಿ ಟೆಸ್ಟೋಸ್ಟೆರಾನ್ ಪ್ರೊಡ್ಯೂಸ್ ಮಾಡಬೇಕು. ನಾವು ವಿಮೆನ್, ನಮ್ಮದು body won't produce testosterone. So ಅದು ಸಪೋರ್ಟ್ ಮಾಡೋದಿಲ್ಲ. ವರ್ಷಾನುಗಟ್ಟಲೆ ನಾನು ಆಲ್ಮೋಸ್ಟ್ ಟೆನ್ ಏಯ್ಟ್ ನೈನ್ ಇಯರ್ಸಿಂದ ವರ್ಕೌಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಬಲ್ಕಿ ಮಸ್ಕ್ಯುಲರ್ ಅಂತ ಅನಿಸ್ತಾ ಇಲ್ಲ, ಅನ್ಸೋದಿಲ್ಲ.
ಹ್ಞೂ
ಸೊ ಯಾರೆಲ್ಲ ಹೇಳ್ತಾರೆ ಅದೆಲ್ಲ myth, don't believe that. So ಅದು ಎಷ್ಟೇ ನೀವು ನ್ಯಾಚುರಲ್ ಆಗಿ ವರ್ಕೌಟ್ ಮಾಡಿದ್ರೇನು ನೀವು ಬಲ್ಕಿ ಆಗೋದು ಇಲ್ಲ, ಮತ್ತೆ ಮ್ಯಾನ್ಲಿ ಆಗಿ ಕಾಣೋದಿಲ್ಲ.
ಓಕೆ, ಹಾಂ, ಓ, ಇದೆಲ್ಲ ಜಸ್ಟ್ ಮಿತ್ ಅಷ್ಟೇ ಅಂತ ಹೇಳ್ತೀರಾ.
ಮಿತ್ ಅಷ್ಟೇ. ಹ್ಮ್
ಸೊ ಆಮೇಲೆ ಇನ್ನೊಂದು ಕ್ವೆಶನ್ ಇರುತ್ತೆ, ರೆಗ್ಯುಲರಾಗಿ ಜಿಮ್ಗೆ ಹೋಗ್ತಾ ಇರ್ತಾರೆ, ಬಟ್ ಅದನ್ನು ಅಷ್ಟು ಬೋಲ್ಡಾಗಲಿ ಓಪನ್ ಆಗಿ ಟ್ರೈನರ್ ಹತ್ರ ಮಾತಾಡೋಕ್ಕಾಗದೇ ಇರ್ಬೋದು.
ಕರೆಕ್ಟ್
ಡೇಟ್ಸ್ ಟೈಮಲ್ಲಿ ಹೆಣ್ಮಕ್ಳು ವರ್ಕೌಟ್ ಮಾಡ್ಬೋದಾ?
ಕರೆಕ್ಟ್. ಸೊ ಇದು ಒಳ್ಳೆ ಕ್ವಶನ್ ಆಕ್ಚುಲಿ. ಸೊ ತುಂಬಾ ಕನ್ಫ್ಯೂಷನ್ಸ್ ಇದೆ, ಮಾಡ್ಬೇಕಾ ಮಾಡಬಾರ್ದಾ ಅಂತ ಹೇಳಿ.
ಹೌದು.
ಬಟ್ ಎಲ್ಲಿ ಮಾಡಬೇಕು ಅಥವಾ ಮಾಡಬಾರ್ದು ಅಂತ ಎಲ್ಲೂ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿಲ್ಲ.
ಹ್ಞೂ
ಬಟ್ ಮಾಡಬೇಕು ಅನ್ನೋದಕ್ಕೆ ಅಡ್ವಾಂಟೇಜಸ್ ಸುಮಾರಿದೆ. ಏನು ಅಂದ್ರೆ, ಹುಡುಗಿಯರಿಗೆ ಈ ಪೀರಿಯಡ್ಸ್ ಟೈಮಲ್ಲಿ ಕ್ರಾಂಪ್ಸ್ ಇರುತ್ತೆ, ಮೂಡ್ ಸ್ವಿಂಗ್ಸ್ ಇರುತ್ತೆ, ಕ್ರೇವಿಂಗ್ ಇರುತ್ತೆ, ಎನರ್ಜಿ ಇರೋದಿಲ್ಲ.
ಕರೆಕ್ಟ್.
ಸೊ ನೀವು ವರ್ಕೌಟ್ ಸ್ಟಾರ್ಟ್ ಮಾಡಿದಾಗ ಏನಾಗುತ್ತೆ, ಆ ಟೈಮಲ್ಲಿ ಹೈ ಇಂಟೆನ್ಸಿಟಿ ಆಗಿಲ್ಲ ಅಂದ್ರೂ ಲೋ ಇಂಟೆನ್ಸಿಟಿ ವರ್ಕೌಟ್ ಮಾಡಿದ್ರೆ ನಿಮಗೆ ಕ್ರ್ಯಾಂಪ್ ಎಲ್ಲ ರಿಲೀವ್ ಆಗುತ್ತೆ, ಆ್ಯಂಡ್ ಮೂಡ್ ಸ್ವಿಂಗ್ಸ್ ಎಲ್ಲ ಸ್ವಲ್ಪ ಆ, ಸರಿ ಆಗುತ್ತೆ, ಆ್ಯಂಡ್ ಜಾಸ್ತಿ ಕ್ರೇವಿಂಗ್ ಇರುತ್ತೆ, ಪೇನ್ ಇರುತ್ತೆ, ಅದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ, ಆ್ಯಂಡ್ ಎನರ್ಜಿ ಇರುತ್ತೆ ಜಾಸ್ತಿಯಾಗಿ.
ಹ್ಞೂ
ಸೊ ಇದು ಹೇಗಂತ ಹೇಳಿದ್ರೆ, ನೀವು ನಿಮ್ಮನ್ನ ನೀವು ರಿಸ್ಟ್ರಿಕ್ಟ್ ಮಾಡ್ಕೊಳ್ಬಾರ್ದು, ಅಯ್ಯೋ ಪೀರಿಯಡ್ಸ್ ಟೈಮಲ್ಲಿ ಹೋಗ್ಬಾರ್ದು ಅಂತ.
ಕರೆಕ್ಟ್.
ನಿಮ್ಮ ಮೈಂಡ್ ರೆಡಿ ಇದೆ ಅಂದ್ರೆ ವರ್ಕೌಟ್ ಮಾಡ್ಲಿಕ್ಕೆ, ಬಾಡಿ ಸಪೋರ್ಟ್ ಮಾಡ್ತಿದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೋಗಿ ವರ್ಕೌಟ್ ಮಾಡಿ.
ಹ್ಞೂ ತುಂಬ ಜನಕ್ಕೆ ಕನ್ಫ್ಯೂಷನ್ ನಿಜವಾಗ್ಲಿ ಆ ಡೇಟ್ಸಲ್ಲಿ ಹೋಗಬಾರ್ದು, ಮಾಡಬಾರ್ದು ಅಂತ.
ಕನ್ಫ್ಯೂಷನ್ ಇದೆ, ಹೌದು, Correct.
So they can go ಅಂತ ಹೇಳ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಹೋಗಿ ವರ್ಕೌಟ್ ಮಾಡಿ. ನೀವು ರೆಡಿ ಇದೆ, ಮೈಂಡ್ ರೆಡಿ ಇದ್ದೀರಾ, ನಿಮ್ಮ ಬಾಡಿ ರೆಡಿ ಇದೆ, ಸಪೋರ್ಟ್ ಮಾಡ್ತಾ ಇದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೋಗಿ.
ಹ್ಞೂ ಹ್ಞೂ ಗ್ರೇಟ್. ಇನ್ನು ಪ್ರೆಗ್ನೆಂಟ್ ಲೇಡೀಸ್ ಅಂತ ಬಂದಾಗ ಅವ್ರಿಗೆ ಒಂದಷ್ಟು ಎಕ್ಸಸೈಸ್ ಮಾಡಿ ಫಿಸಿಕಲ್ ಆ್ಯಕ್ಟಿವಿಟಿ ಇರಲಿ ಅಂತ ಹೇಳ್ತಾರೆ.
ಹ್ಮ್
ಕೆಲವ್ರಿಗೆ ವರ್ಕೌಟ್ ಮಾಡಿ ಒಳ್ಳೆ ಪ್ರಾಕ್ಟೀಸ್ ಇರುತ್ತೆ, ರೆಗ್ಯುಲರಾಗಿ ಅಭ್ಯಾಸ ಇರುತ್ತೆ.
ಕರೆಕ್ಟ್
ಕನ್ಸೀವ್ ಆದಂತ ಅದನ್ನು ಸಡನ್ನಾಗಿ ಸ್ಟಾಪ್ ಮಾಡಬೇಕಾಗುತ್ತೆ. ಆ ರೀತಿ ಅಂಥವ್ರಿಗೆ ಪ್ರೆಗ್ನೆಂಟ್ಸ್ಗೆ ಏನಂತ ಹೇಳ್ತೀರಾ, ವರ್ಕೌಟ್ ಮಾಡೋ ಅಭ್ಯಾಸ ಇರೋರಿಗೆ?
ಓಕೆ, ಸೊ ವರ್ಕೌಟ್ ಮಾಡೋರು ಅಂದರೆ ಪ್ರೆಗ್ನೆಂಟ್ ಪ್ರೆಗ್ನೆನ್ಸಿ ಇರೋರು ಪ್ಲಸ್ ನಾವು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ workout, because they have to be careful because they carrying ಅಲ್ವಾ ಅವಾಗ ಒಂದು ಟೈಮಲ್ಲಿ.
ಹ್ಞೂ Correct. ಹ್ಞೂ
ಬಟ್ ಏನು ಅಂತ ನಾ ಅಂದರೆ ನನ್ನ ಪರ್ಸನಲ್ ಸಜೆಷನ್ ಅಥವಾ ಇದು ಹೇಳಬೇಕು ಅಂತ ಹೇಳಿದ್ರೆ, so during the pregnancy time ನೀವು ಲೈಟ್ ವೇಟ್ ಆಗಿ ಎಕ್ಸಸೈಸ್ ಮಾಡ್ಬೋದು. ಏನಂದ್ರೆ ಸ್ಟೊಮಕ್ ಅಂದರೆ ಹೊಟ್ಟೆನ ಪುಷ್ ಮಾಡುವಂಥ ವರ್ಕೌಟ್ನ ಸ್ವಲ್ಪ ಅವಾಯ್ಡ್ ಮಾಡಿಬಿಟ್ಟು ಬೇರೆ ಫ್ಲೋರ್ ಎಕ್ಸಸೈಸಸ್ಸು ಅಥವಾ ಲೆಗ್ ವರ್ಕೌಟು, ಅಪ್ಪರ್ ಬಾಡಿ ಎಲ್ಲ ಲೋ ಇಂಟೆನ್ಸಿಟಿಯಲ್ಲಿ ಲೆಸ್ ವೇಟಲ್ಲಿ ಮಾಡ್ಬೋದು. ಅದು ಮಾಡಿದ್ರೆ ಒಳ್ಳೇದು. ಯಾಕೆ ಅಂತ ಹೇಳಿದ್ರೆ ನಮ್ದು ಡ್ಯೂರಿಂಗ್ the pregnancy time ಅಲ್ಲ, ಬ್ಯಾಕ್ ಮೇಲೆ ಜಾಸ್ತಿ ಪ್ರೆಷರ್ ಬೀಳುತ್ತೆ.
ಹ್ಞೂ
ನೀವು ಡೆಲಿವರಿ ಆಗುತ್ತಾ, ನಾರ್ಮಲ್ ಡೆಲಿವರಿ ಆಗುವಾಗ ಬ್ಯಾಕ್ ವೀಕನ್ ಆಗುತ್ತೆ ಆಕ್ಚುಲಿ.
ಹೌದು, ಫ್ರಂಟ್ ವೆಯ್ಟ್ ಹಾಕ್ತಿದ್ದಂಗೆ
ಫ್ರಂಟ್ ಹಾ, ಬ್ಯಾಕ್ ಇದಾಗುತ್ತೆ. ಸೊ ಸ್ಟ್ರೆಂಥನ್ ಆಗ್ಲಿಕ್ಕೆ ಮತ್ತೆ ಈಸಿ ನಾರ್ಮಲ್ ಡೆಲಿವರಿ ಆಗ್ಲಿಕ್ಕೆಲ್ಲ weight training is very good.
They can also do ಹಂಗಿದ್ರೆ.
ಹಾ, ವರ್ಕೌಟ್. ಬಟ್ ನಾವು ಮಾಡಿದಷ್ಟು ಇಂಟೆನ್ಸಿಟಿ ಮಾಡಬಾರ್ದು, ಕೆಲವು ಎಕ್ಸಸೈಸ್ನ ಅವಾಯ್ಡ್ ಮಾಡಬೇಕು, ರೆಡ್ಯೂಸ್ ಮಾಡ್ಬೇಕು.
ರೆಡ್ಯೂಸ್ ಮಾಡ್ಕೊಂಡ್ರೆ ಆಯ್ತು.
ಹೌದು.
ಓಕೆ, ಸೊ ಹೆಣ್ಮಕ್ಳು ಅಂತಿದ್ದಂಗೆ ವೆರಿ ಕಾಮನ್ ಆಗಿ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಿರ್ತೀರಾ ಅಂತ ಗೊತ್ತು ಎಲ್ರಿಗೂ ಗೊತ್ತದು.
ಹೌದು.
ಅದು ಪೋಸ್ಟ್ ಪ್ರೆಗ್ನೆನ್ಸಿ ಅಂತಿದ್ದಂಗೆ ಅಥವಾ ಜನರಲಿ ಈ ಫುಡಿ ಆದವ್ರಿಗೆಲ್ಲ ಜಂಕ್ ಫುಡ್ ಎಲ್ಲ ಅಭ್ಯಾಸ ಇರೋರಿಗೆ ಫಸ್ಟ್ ಹೊಟ್ಟೆ.
ಹಾ ಹಾ
ಸೊ ಏನು ಸಮಸ್ಯೆ ಅಂದರೆ ಹೊಟ್ಟೆ ಕವರ್ ಮಾಡ್ಕೊಳ್ಳೋದು. ಈಗ ನಾನು ಕೂತಿದ್ದೀನಲ್ಲ ಹಂಗೆ.
ಹಾ
ಸೊ ಆ ಕಾನ್ಫಿಡೆನ್ಸ್ ಇರಲ್ಲ ಹೊಟ್ಟೆ ಕಾಣುತ್ತೆ ಅಂದಾಗ.
ಹಾ ಹಾ
ಸೊ ಈ ಥರ ಫ್ಯಾಟ್ ಹೆಚ್ಚಾಗಿದಾಗ ಅಂಥವ್ರಿಗೆ ಏನು ಹೇಳ್ತೀರಾ ನೀವು?
ಹಾ ಅಂದ್ರೆ ಐಡಿಯಾ ಏನ್ ರೆಡ್ಯೂಸ್ ಮಾಡಿ ಟಿಪ್ಸ್ ಅಲ್ವಾ?
ಹಾಂ,
ಸೊ ಬರೀ ತುಂಬಾ ಜನ ಕೇಳಿದೀನಿ ಆಯ್ತಾ, ಅದು ಆಗಲ್ಲ, ತಿನ್ನೋದು ಕಡಿಮೆ ಮಾಡಬಾರ್ದು, ತಿನ್ಬೇಕು, ಬಟ್ ಏನ್ ತಿನ್ಬೇಕು ಎಷ್ಟು ತಿನ್ಬೇಕು ಅಂತ ಗೊತ್ತಿರ್ಬೇಕು.
ಫಸ್ಟ್ ತಿನ್ನೋದು ಕಡಿಮೆ ಮಾಡಿ. ಹಾಂ
ಯೂಶುವಲ್ ಆಗಿ ಏನ್ ಗೊತ್ತಾ, ನಾನು ನೋಡ್ದಾಗೆ ಎಲ್ಲ ಸರಿ ಇದೆ, ಹೊಟ್ಟೆ ಮಾತ್ರ ಜಾಸ್ತಿ, ಅದು ಮಾತ್ರ ಕಡಿಮೆ ಮಾಡ್ಬೇಕು ಅಂತ.
ಹಾಂ
ಸೈಂಟಿಫಿಕಲಿ ಒಂದು ಬಾಡಿ ಪಾರ್ಟ್ ಇಂದ ವೆಯ್ಟ್ ಲಾಸ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಓಕೆ,
ಸೊ ಇಲ್ಲಿ ಲೂಸ್ ಮಾಡ್ತಿದ್ದೀರಾ ಅಂದ್ರೆ over all Body loose ಆಗ್ತಾ ಇದೆ.
over all.
ಸೊ ಏನು ಅಂತ ಹೇಳಿದ್ರೆ ಸ್ವಲ್ಪ ನಿಮ್ ಬಾಡಿಗೆ ಎಷ್ಟು ಬೇಕು ಕ್ಯಾಲರೀಸು ಅಷ್ಟು ಕ್ಯಾಲರೀಸು ತಿಂದ್ರೆ ಆಯ್ತು.
ಹ್ಞೂ
ಸೊ ಕೆಲವ್ರು ಏನ್ ಮಾಡ್ತಾರೆ ಹೇಳಿ, ಫುಲ್ ಎಕ್ಸೆಸ್ ಆಗಿ ತಿಂದ್ಬಿಡ್ತಾರೆ. ಸೊ ಆವಾಗ ಅದು ಜೀನ್ಸ್ ಮೇಲೆ ಅಗೇನ್, ಕೆಲವರಿಗೆ ಹೊಟ್ಟೆಲ್ ಡೆಪಾಸಿಟ್ ಆಗುತ್ತೆ ಫ್ಯಾಟು, ಕೆಲವರಿಗೆ ಲೋ ಬಾಡಿ, ಕೆಲವರಿಗೆ ಅಪ್ಪರ್ ಬಾಡಿ.
ಹ್ಞೂ
ಸೊ ಸ್ವಲ್ಪ ರಿಸ್ಟ್ರಿಕ್ಟಿವ್ ಕ್ಯಾಲರೀಸ್ ತಿಂದ್ರೆ ಓವರ್ ಆಲ್ ಫ್ಯಾಟ್ ಲಾಸ್ ಆಗುತ್ತೆ.
ಸೊ ಅಂದರೆ ಪರ್ಟಿಕ್ಯುಲರ್ ಆಗಿ ಅವರು ಹೊಟ್ಟೆ ಮಾತ್ರ ಕಡಿಮೆ ಮಾಡ್ತೀನಿ ಅಂದರೆ ಆಗಲ್ಲ.
ಆಗೋದಿಲ್ಲ, overall body fat percentage drop ಆಗೇ ಆಗುತ್ತೆ.
ಓಕೆ, ಈ ವರ್ಕೌಟ್ ಅಂತ ಬಂದಾಗ ಈ ಮೆಂಟಲ್ ಹೆಲ್ತ್ ಮೇಲೆ ಅಥವಾ ಯಾವುದೇ ಡಿಸೀಸ್ ಮೇಲೆ ಇರಲಿ, ಮೆಂಟಲಿ ಯಾವ ಥರ ಸಪೋರ್ಟ್ ಮಾಡುತ್ತೆ ವರ್ಕೌಟ್, ಎಷ್ಟು ಹೆಲ್ಪ್ ಆಗುತ್ತೆ ಅಂತ?
ಓಕೆ, ಸೊ ವೆಯ್ಟ್ ಟ್ರೈನಿಂಗ್ ಮಾಡೋದ್ರಿಂದ ಅಂದರೆ ನಾನು ಪರ್ಸನಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಿರೋದು, ಮುಂಚೆ ಎಲ್ಲ ಸ್ವಲ್ಪ ಸಣ್ಣ ಸಣ್ಣ ವಿಷಯಕ್ಕೆ ಅಂದರೆ ನಾನು ತುಂಬ ತಲೆ ತಗೊಳ್ತಾ ಇದ್ದೆ, ಲೈಕ್ ಹಾ ತಗೊಳ್ತಾ ನಾನು.
ಡಿಪ್ರೆಷನ್ಗೆ ಹೋಗ್ತಾರೆ ನೀವು. ಓಕೆ, ಹಾಂ ಹಾಂ
ಅಂದ್ರೆ ಈಗ ಹೇಗೆ ಅಂತ ಹೇಳಿದ್ರೆ, ಈಗ ಒಂದು ಪೋಸ್ಟ್ ಹಾಕ್ತೀನಿ ಸುಮ್ಮನೆ, ಅದೆಲ್ಲ I think ಈಗ ಎಲ್ಲರಿಗೂ ಅದು ಕಾಮನ್ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಸೊ ಒಂದು ಪೋಸ್ಟ್ ಹಾಕಿದಾಗ ಯಾರಾದ್ರೂ ನೆಗೆಟಿವ್ ಕಮೆಂಟ್ ಹಾಕಿದ್ರೆ ತುಂಬಾ ಸ್ಟ್ರೆಸ್ ಮಾಡ್ಕೊಳ್ಳೋದು, ಡಿಲೀಟ್ ಮಾಡೋದು, ಅಯ್ಯೋ ಇವ್ರು ಕಮೆಂಟ್ ಮಾಡಿದಂತ ಪೋಸ್ಟ್ ಡಿಲೀಟ್ ಮಾಡೋದು ಅಂತ.
ಹ್ಞೂ
ಅಂದ್ರೆ ಇದೆಲ್ಲ ಸಣ್ಣ ವಿಚಾರ, ಬಟ್ ಎಷ್ಟು ಇಂಪ್ಯಾಕ್ಟ್ ಆಗಿದೆ ವೆಯ್ಟ್ ಟ್ರೈನಿಂಗ್ ಇಂದ ಅಂತ. ಸೊ ಇವಾಗ ಇಯರ್ಸ್ ಇಂದ ತುಂಬಾ ವರ್ಷದಿಂದ ಟ್ರೈನ್ ಮಾಡ್ತಾ ಇದ್ದೀನಲ್ಲ, ಸೊ ನನಗೆ ನನಗೆ ಕಾನ್ಫಿಡೆಂಟ್ ಬಂದಿದೆ, ನನ್ನ ಸೆಲ್ಫ್ ಕಾನ್ಫಿಡೆಂಟ್ ಬಂದಿದೆ. ಸೊ that ಅವ್ರು ಯಾರೋ ಎಲ್ಲೋ ಇದ್ದಾರೆ, ಅವ್ರು ಕಾಮೆಂಟ್ ಮಾಡಿದ್ರೆ ನಂದೇನಾಗುತ್ತೆ, ಸ್ಟ್ರೆಸ್ ತಗೊಳ್ಳೋದು ಕಡಿಮೆ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
And also mental relief, mental stress ಇರೋದಿಲ್ಲ. ನೀವು ಬೇಕಾದ್ರೆ ಕಂಪೇರ್ ನೋಡಿ, ವೆಯ್ಟ್ ಟ್ರೈನಿಂಗ್ ಮಾಡಿದವ್ರದ್ದು ರೆಗ್ಯುಲರ್ ಪರ್ಸನ್ದು ಕಂಪೇರ್ ಮಾಡ್ಲಿಕ್ಕೆ ಹೋದ್ರೆ ಮೆಂಟಲ್ ಸ್ಟ್ರೆಸ್ ಕಡಿಮೆ ಇರುತ್ತೆ, ಅವ್ರದ್ದು ಓವರ್ ಆಲ್ ಸ್ಟ್ರೆಸ್ ಕಡಿಮೆ ಇರುತ್ತೆ, ತುಂಬಾ ಖುಷಿಯಾಗುತ್ತೆ.
ಓಕೆ.
Because ನೀವು ವರ್ಕೌಟ್ ಮಾಡಿದಾಗ ಹ್ಯಾಪಿ ಹಾರ್ಮೋನ್ಸ್ ರಿಲೀಫ್ ಬಾಡಿಲಿ ರಿಲೀಸ್ ಆಗ್ತಾ ಹೋಗುತ್ತೆ. ಸೊ ನ್ಯಾಚುರಲ್ ಆಗಿ ಹಾರ್ಮೋನ್ಸ್ ಹ್ಯಾಪಿ ಆಗಿದ್ರೆ ನಾವು ಕೂಡ ಖುಷಿಯಾಗಿರ್ತೀವಿ.
ಸೊ ಹಾಗಿದ್ರೆ ಈ ಡಿಪ್ರೆಷನ್ ಇರಲಿ, ಆಂಗ್ಸೈಟಿ ಇರಲಿ, ಸ್ಟ್ರೆಸ್ ಇರಲಿ, to come out of it workout ಸಿಕ್ಕಾಪಟ್ಟೆ ವರ್ಕೌಟ್ ಮಾಡುತ್ತೆ.
Hundred percent ಹಂಡ್ರೆಡ್ ಪರ್ಸೆಂಟ್ workout ತುಂಬಾ ವರ್ಕೌಟ್ ಮಾಡುತ್ತೆ. So only one solution, weight training, anything.
Okay, Nice. So it helps ಹಂಗಿದ್ರೆ.
ಹಂಡ್ರೆಡ್ ಪರ್ಸೆಂಟ್.
ಅದು ಮೇಲ್ ಫಿಮೇಲ್ ಅಂತ ನೋಡಲ್ಲ, ನೀವು ಹೇಳೋದು ವರ್ಕೌಟ್ ಮಾಡಿ ಫಿಟ್ ಆಗಿರಿ.
ಮಾಡಿ, ಹಾ,
ಯಾವಾಗಲೂ we must look younger than our age ಅಲ್ವಾ?
ಕರೆಕ್ಟ್. ಅದೇ goal is not to look not ಅಂದ್ರೆ goal is just to look young.
Okay.
ಅದೇ ವಯಸ್ಸಾಗಿ ಎಷ್ಟೇ ಇರುತ್ತೆ ಅಂತ ತಲೆ ಕೆಡಿಸ್ಕೊಳ್ಬಾರ್ದು, ಯಂಗ್ ಆಗಿದ್ರೆ ಸಾಕು ಅಷ್ಟೇ.
ನೀವು ಯಾವಾಗಲೂ ಅಂದ್ಕೊಳ್ತೀರಾ ಈ ಥರ, ನಾನು ಈಗ ಹೆಂಗೆ ಚೆನ್ನಾಗಿದ್ದೀನಿ, ಈಗ ಹೆಂಗೆ ಫಿಟ್ ಆಗಿದ್ದೀನಿ, ಹಂಗೆ ಇಷ್ಟು ವರ್ಷ ತನಕ ಇರಬೇಕಪ್ಪ, ಹಿಂಗೆ ಅನಿಸ್ತಾ ಇರತ್ತಾ ನಿಮಗೆ?
ಹೌದು, ಹಂಡ್ರೆಡ್ ಪರ್ಸೆಂಟ್. ನಾನು ಅಟ್ಲೀಸ್ಟ್ ಒಂದು ಫಾರ್ಟಿ ಫಾರ್ಟಿ ಫೈವ್ ರೀಚ್ ಆಗೋ ತನಕ ಆದ್ರೂ ನಾನು ಏಜ್ ಗೆಸ್ ಮಾಡ್ಲಿಕ್ಕೆ ಆಗ್ಬಾರ್ದು.
ಹ್ಞೂ ಹ್ಞೂ
ಈ ತರ ಯಂಗ್ ಅಯ್ಯೋ, ಕ್ಯಾಮ್ರಾ ಮುಂದೆ ಹೇಳ್ಬಾರ್ದು, ಪರ್ಸನಲ್ ಆಗಿ ಹೇಳ್ತೀನಿ ನಿಮ್ಗೆ.
What is your age
ಇದು ವ್ಯೂವರ್ಸ್ಗೆ ಹೇಳ್ಬೇಡ, ಎಷ್ಟು ಅಂತ ಕಮೆಂಟ್ ಮಾಡಿ ಅಂತ
ಅಲ್ವಾ? ಹಾಗಿದ್ರೆ ಗೆಸ್ ಮಾಡಲಿ ಅವರೇನೆ.
ಗೆಸ್ ಮಾಡಿ. ಕೆಲವರು ಈ ತರ ಬೇಕಂತೆ, ಮೂವತ್ತೈದು ನಲ್ವತ್ತು ಅಂತ ಹೇಳಲಿಕ್ಕೆ ಹೋದಾರೆ.
ಅವ್ರು ಹೇಳ್ತಾ ಇರೋದು ಯಾವುದೇ ಕಾರಣಕ್ಕೂ ಮೂವತ್ತೈದು ದಾಟಬೇಡಿ ಅಂತ
ಮೂವತ್ತನ್ನು ದಾಟ್ಬೇಡಿ, ಮೂವತ್ತೈದು ದಾಟ್ಬೇಡಿ.
ಹೇಳಿದಾಯ್ತು ಬಿಡಿ. ಓಕೆ, ಎಸ್, ಒಂದಷ್ಟು ಟಿಪ್ಸ್ ಅಂತೂ ಸಿಕ್ತು ಹೆಣ್ಮಕ್ಳು.
ಹೌದು,
ಬಟ್ ಫಿಟ್ ಆಗಿರ್ಬೇಕು, ಅದೊಂದು ಮೈಂಡಿಗೆ ಬಂದರೆ ಸಾಕು ಅನ್ಸುತ್ತೆ ಅಲ್ವಾ ನಾವು?
ಕರೆಕ್ಟ್, ಅದೇ
Because ಯಾರು ಪುಷ್ ಮಾಡೋಕ್ಕಾಗಲ್ಲ until they push themself.
correct, Exactly. ಅಂದ್ರೆ ಹೊರಗಿಂದ ನೋಡಿ ಇನ್ಸ್ಪೈರ್ ಆಗಿ ಬಂದ್ರೆ ಅದ್ ಲಾಂಗ್ ಲಾಸ್ಟ್ ಆಗೋದಿಲ್ಲ.
ಹ್ಞೂ ಹ್ಞೂ
ಸೆಲ್ಫ್ ಆಗಿ ನೀವು ನಾನು ಮಾಡ್ಬೇಕು ಅಂತ ಬಂದ್ರೆ ಎಷ್ಟೋ ಜನ ಏನ್ ಮಾಡ್ತಾರೆ ಗೊತ್ತಾ, ಇನ್ಸ್ಪೈರ್ ಆಗ್ತಾರೆ, ನಾನು ವರ್ಕೌಟ್ ಮಾಡ್ತಾರೆ, ರಿಸಲ್ಟ್ ಬರೋ ಟೈಮಲ್ಲಿ ಅವ್ರಿಗೆ ಏನು ರಿಸಲ್ಟ್ ಬಂದಿಲ್ಲ ಅಂತ ಹೇಳಿ ಸ್ಕಿಪ್ ಮಾಡ್ಬಿಡ್ತಾರೆ.
ಹ್ಞೂ ಕರೆಕ್ಟ್.
ಆ ಪ್ರೊಸೆಸ್ಗೆ ಹೋಗ್ಬೇಕು ಅನ್ನೋಷ್ಟೊತ್ತಿಗೆ ಅವ್ರ ರಿಸಲ್ಟ್ ನೋಡಿ ಅಂತ ವಾಪಸ್ ಬಂದ್ರೆ ಟೈಮ್ ತಗೊಳುತ್ತೆ. ವರ್ಷಾನುಗಟ್ಲೆ ತಿಂದಿದ್ದೆಲ್ಲ ಫ್ಯಾಟ್ ಬರೀ ಹತ್ತು ಹದಿನೈದು ದಿನದಲ್ಲಿ ಕರಗಬೇಕು ಅಂದ್ರೆ ಹೇಗಾಗುತ್ತೆ?
ಸೊ ಮಿನಿಮಮ್ ಎಷ್ಟು ದಿನ ವೆಯ್ಟ್ ಮಾಡ್ಬೇಕಂಗಿದ್ರೆ?
ಆ ಕರೆಕ್ಟ್
ರೆಗ್ಯುಲರ್ ಈಗ ವರ್ಕೌಟಲ್ಲಿ ಕನ್ಸಿಸ್ಟೆನ್ಸಿ ಇದೆ ಅಂತ ಇಟ್ಕೊಳ್ಳಿ.
ಕರೆಕ್ಟ್.
ಸೊ ಅವ್ರ ರಿಸಲ್ಟ್ ನೋಡಬೇಕು ಅಂದರೆ ಮಿನಿಮಮ್ ಎಷ್ಟು ದಿನ ವೆಯ್ಟ್ ಮಾಡಬೇಕು?
ಅಂದ್ರೆ ಈಗ ಒಬ್ಬ ಅದು ಒಂದೊಂದು ಬಾಡಿ ಮೇಲೆ ಡಿಪೆಂಡ್. ಈಗ ನೀವು ಎಷ್ಟು ಡೆಡಿಕೇಟೆಡ್ ಆಗಿದ್ದೀರಾ, ಈಗ ನಿಮ್ಗಿಂತ ಇನ್ನೊಬ್ರು ಡೆಡಿಕೇಟ್ ಆಗಿ ಇರ್ತಾರೆ.
ಹ್ಞೂ ಕರೆಕ್ಟ್.
ಸೊ ಒಬ್ರದ್ದು ಬಾಡಿ ಜೀನ್ಸ್ ಇರುತ್ತೆ, ಮೆಟಬಾಲಿಕ್ ತುಂಬಾ ಫ್ಯಾಕ್ಟರ್ಸ್ ಇದೆ, ಸೈಂಟಿಫಿಕ್ ಫ್ಯಾಕ್ಟರ್ಸ್ ಇದೆ.
ಹ್ಞೂ
ಬಟ್ ಒಂದು ಡಯಟ್ ಅಂತ ಕರೆಕ್ಟ್ ಆಗಿ ಮಾಡಿ, workout correct in place, rest recovery ಎಲ್ಲ ಸರಿ ಇದೆ ಅಂತ ಹೇಳಿದ್ರೆ ಒಂದು ಟೂ ತ್ರೀ ವೀಕ್ಸ್ ಅಲ್ಲಿ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. And every day body changes ಆಗುತ್ತೆ.
ಹ್ಞೂ
ನೀವೆಲ್ಲ ಅಂದ್ರೆ ಎಲ್ಲ ಕರೆಕ್ಟ್ ಆಗಿ ಮೆಷರ್ ಮಾಡಿ ಫಾಲೋ ಮಾಡಿದ್ರೆ.
ನೀವು ಸಜೆಸ್ಟ್ ಮಾಡ್ತೀರಾ ಯೂಶ್ವಲಿ ನಿಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು, ಫ್ಯಾಮಿಲಿ ಅಂತ ಬಂದಾಗ ನೋಡಿದಾಗ ವೆಯ್ಟ್ ಲಾಸ್ ಮಾಡಿ ಫಸ್ಟ್, ಈ ಥರ ಏನಾದರೂ ಹೇಳ್ತಿರ್ತಾರೆ?
ಹೌದು, ನಾನು ಮಾಡ್ತೀನಿ. ಏನು ಅಂದ್ರೆ ನಂದು ಮೋಸ್ಟ್ಲಿ ನಂದು ಅಂದ್ರೆ ಹುಡುಗಿಯರ ಫ್ರೆಂಡ್ಸ್ ಎಲ್ಲ ಏನ್ ಹೇಳ್ತಾರೆ ಅಂದ್ರೆ, ನಿನ್ ಥರ ಲೆಗ್ಸ್ ಬೇಕು, ನಿನ್ ಥರ ಗ್ಲೂಟ್ಸ್ ಬೇಕು, ನಿನ್ ಥರ ಶೋಲ್ಡರ್ ಬೇಕು, ಬ್ಯಾಕ್, ನಾವು ವರ್ಕೌಟ್ ಮಾಡಿ ಅಂತ ಹೇಳಿ.
ಹ್ಞೂ
ಆಮೇಲೆ ತುಂಬಾ ಜನ ಸುಸ್ತು ಸುಸ್ತು ಅಂತ ಹೇಳ್ತಾರೆ. ಅವ್ರಿಗೇನ್ ಬೆಳಿಗ್ಗೆ ಎದ್ದು ಒಂದ್ ಸುಮ್ನೆ ಒಂದ್ ಶಾಪಿಂಗ್ ಹೋಗಿ ಬಂದ್ರೆ ಟಯರ್ಡ್ ಆಗಿದೆ, ಸುಸ್ತು ಸಾಕಾಗಿದೆ, ಅಥವಾ ಒಂದ್ ಫಂಕ್ಷನ್ಗೆ ಹೋಗಿ ಬಂದ್ರೆ.
ಹ್ಞೂ ಕರೆಕ್ಟ್. ಹ್ಞೂ
ಸೊ ಅವಾಗ ನಾನು ಸಜೆಸ್ಟ್ ಮಾಡ್ತೀನಿ that workout ಮಾಡಿ ಅಂತ ಹೇಳಿ.
ಹ್ಞೂ
ಯಾಕೆಂದ್ರೆ ಅದೇ ನಾನು ಹೇಳ್ದಂಗೆ ತುಂಬಾ ನ್ಯೂಮರಸ್ ಬೆನಿಫಿಟ್ಸ್ ಇದೆ ವರ್ಕೌಟ್ ಇಂದ. ಸೊ ಇದು ಕೂಡ ನೀವು ಆಕ್ಟಿವ್ ಆಗಿರ್ತೀರ ಥ್ರೂ ಔಟ್ the day. ಅಂದ್ರೆ ನೀವು ಏನೇ ವರ್ಕ್ ಕೆಲಸ ಮಾಡ್ಕೊಂಡು ಬಂದ್ರೇನು, ಆಚೆ ಹೋಗಿ ಬಂದ್ರೇನು ಟಯರ್ಡ್ ಅಷ್ಟು ಈಸಿಯಾಗಿ ಆಗೋದಿಲ್ಲ, ಎನರ್ಜೆಟಿಕ್ ಆಗಿರ್ತೀರ ಥ್ರೂ ಔಟ್ the day.
ನನಗೇನು ಹೇಳ್ತೀರಾ?
ನಿಮ್ಗೆ ಕೂಡ ಅದನ್ನೇ ಸಜೆಸ್ಟ್ ಮಾಡೋದು. ನೀವು ವರ್ಕೌಟ್ ಮಾಡ್ತಿದ್ದೀರಲ್ಲ?
ಇಲ್ಲ, ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ ಅಂದ್ರೆ ಜಿಮ್ ಜಾಯಿನ್.
ಮಾಡ್ತಾ ಇಲ್ಲ ಅಂದ್ರೆ ಏನು ಹೇಳ್ತೀರಾ? ಮಾಡ್ತಿದ್ರೆ ಏನು ಹೇಳ್ತೀರಾ?
ಮಾಡ್ತಿದ್ರೆ ಸ್ಟೇ ಕನ್ಸಿಸ್ಟೆಂಟ್ ಅಂತ, ಯಾವ ಟೈಮಲ್ಲೂ ಸ್ಕಿಪ್ ಮಾಡಬೇಡಿ.
ಓಕೆ. ಹ್ಞೂ ಹ್ಞೂ ಏನು ಚೇಂಜ್ ಮಾಡ್ಬೇಕು ನಾನು?
ಮಾಡ್ತಾ ಇದ್ರೆ
ನನ್ನ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ?
ನಾನ್ ನಾನು ಹೇಳೋದಿಲ್ಲ, ಯಾಕೆಂದ್ರೆ ಸಿ ನಾನು ಹೇಳಿದ್ರೆ ನಾಳೆ ನಾನು ಇರೋದಿಲ್ಲ.
ಹ್ಞೂ
ನಿಮ್ಗೆ ಏನಾಗ್ಬೇಕು ಅಂತ ಇದೆ, ಲೈಕ್ ನಿಮ್ಗೆ ಓಕೆ ಸ್ವಲ್ಪ ಆ, ಸ್ವಲ್ಪ ಶ್ರಿಂಕ್ ಆಗ್ಬೇಕು, ಸ್ಟ್ರೆಂತ್ ಬಿಲ್ಡ್ ಆಗ್ಬೇಕು ಅಂತ.
ಹ್ಞೂ
ಇದು ಫಿಟ್ನೆಸ್ ಒಬ್ಬೊಬ್ರಿಗೆ ಒಂದೊಂಥರ. ಇವಾಗ ಕೆಲವರಿಗೆ ಹಾ ನಿಮ್ಗ ನಾನು ಸ್ವಲ್ಪ ಫ್ಯಾಟ್ ಪರ್ಸೆಂಟೇಜ್ ಕಟ್ ಮಾಡಿ, ಆಮೇಲೆ ವೇಟ್ ಟ್ರೈನಿಂಗ್ ಸ್ಟಾರ್ಟ್ ಮಾಡಿ, ಮತ್ತು ಕನ್ಸಿಸ್ಟೆಂಟ್ ಆಗಿರಿ.
ಇನ್ನೂ ನಾನು now I take your suggestion, so what you tell? ಹಾಂ ಹ್ಞೂ Okay, thank you.
hmm. <laughs>